ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. True Fact ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಡಿಯೋ ಯಾವುದು ಅಂತಂದರೆ ಸೈಫ್ ಅಲಿ ಖಾನ್ ಮೇಲೆ ಆದ ಅಟ್ಯಾಕ್ ಬಗ್ಗೆ. ಆ ಅಟ್ಯಾಕ್ನ ಯಾರು ಮಾಡಿಸಿದ್ರು ಮತ್ತು ಯಾಕೆ ಮಾಡಿಸಿದ್ರು, ಈ ಅಟ್ಯಾಕ್ ನಿಜವಾಗ್ಲೂ ದುಡ್ಡಿಗೋಸ್ಕರ ನಡೀತಾ ಅಥವಾ ಇದು ಆಕಸ್ಮಿಕವಾಗಿ ನಡೆದ ಘಟನೆನಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಬೇಕಾದ ಇನ್ನೊಂದು ವಿಷಯ ಏನಂದ್ರೆ, ಪೊಲೀಸಿಂದ ಯಾವುದೇ ಆಗಿ ಅಫಿಷಿಯಲ್ ಆಗಿ ಮಾಹಿತಿ ಇನ್ನೂ ಹೊರಗೆ ಬಿದ್ದಿಲ್ಲ. ಇದೆಲ್ಲ ಕೆಲವು ಮಾಧ್ಯಮಗಳ ಊಹಾಪೋಹಗಳ ಮೇಲೆ ಕೆಲವರು ಇದನ್ನ ಮಾತಾಡ್ಕೊಳ್ತಾ ಇದ್ದಾರೆ. ಓಕೆ, ನಾವು ಮೊದಲು ಸೈಫ್ ಅಲಿ ಖಾನ್ ಬಗ್ಗೆ ನೋಡೋದಾದ್ರೆ, ಸೈಫ್ ಅಲಿ ಖಾನ್ ಕೂಡ ಒಬ್ಬ ಬಾಲಿವುಡ್ನ ಫೇಮಸ್ ನಟ. ಹಾಗಂತ ಇವರು ನಟ ಮಾತ್ರ ಅಲ್ಲ, ಇವರು ಆಕ್ಟರ್ ಕೂಡ ಹೌದು ಮತ್ತು ಫಿಲ್ಮ್ ಅನ್ನ ಪ್ರೊಡ್ಯೂಸರ್ ಮಾಡೋ ಪ್ರೊಡ್ಯೂಸರ್ ಕೂಡ ಹೌದು. ಇದಲ್ಲದೆ ಇವರು ಪಟೋದಿ ಮನೆತನದ ಹತ್ತನೇ ನವಾಬ ಕೂಡ ಹೌದು. ಫ್ರೆಂಡ್ಸ್, ಸೈಫ್ ಅಲಿ ಖಾನ್ ಬಗ್ಗೆ ನೋಡೋದಾದ್ರೆ ಇವರನ್ನ ಸಾಜಿದ್ ಅಲಿ ಪಟೌಡಿ ಅಂತ ಕರೀತಾರೆ. ಇವರ ಏಜ್ ಈಗ ಪ್ರಸ್ತುತವಾಗಿ ಐವತ್ನಾಲ್ಕು ವರ್ಷ. ಇವರು ಮೊದಲು ಅಮೃತಾ ಸಿಂಗ್ ಅನ್ನೋ ಹುಡುಗಿನ ಮದುವೆ ಆಗಿರ್ತಾರೆ. ನಂತರ ಡಿವೋರ್ಸ್ ಮಾಡಿ ಎರಡ್ ಸಾವಿರದ ನಾಲ್ಕರಲ್ಲಿ ಮತ್ತೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಾಲಿವುಡ್ ಆಕ್ಟ್ರೆಸ್ ಕರೀನಾ ಕಪೂರ್ ಅನ್ನ ಮದುವೆ ಆಗಿರ್ತಾರೆ. ಕರೀನಾ ಕಪೂರ್ ಏನು ಸಾಚ ಅಲ್ಲ. ಕರೀನಾ ಕಪೂರ್ ಕೂಡ ತುಂಬಾ ಜನರೊಂದಿಗೆ ಡೇಟ್ ಮಾಡಿ ಕೊನೆಗೆ ಸೈಫ್ ಅಲಿ ಖಾನ್ನ ದುಡ್ಡಿಗೋಸ್ಕರ ಮದುವೆ ಆಗಿರ್ತಾಳೆ. ಸೈಫ್ ಅಲಿ ಖಾನ್ ಮತ್ತೆ ಅಮೃತಾ ಸಿಂಗ್ಗೆ ಎರಡು ಜನ ಮಕ್ಕಳಿದ್ದಾರೆ. ಅವ್ರು ಯಾರಂದ್ರೆ ಸಾರಾ ಅಲಿ ಖಾನ್ ಮತ್ತೆ ಇಬ್ರಾಹಿಂ ಅಲಿ ಖಾನ್. ಫ್ರೆಂಡ್ಸ್, ಈ ಹತ್ಯೆ ಬಗ್ಗೆ ನಾವು ನೋಡೋದಾದ್ರೆ, ಒಬ್ಬ ವ್ಯಕ್ತಿ ಒಂದು ಅಪಾರ್ಟ್ಮೆಂಟ್ನಾಗೆ ನುಗ್ಗಿ ಸೈಫ್ ಅಲಿ ಖಾನ್ಗೆ ಆರು ಬಾರಿ ಚಾಕುನಿಂದ ಇರಿತಾನೆ. ಇದರಲ್ಲಿ ಎರಡು ಗಂಭೀರ ಗಾಯಗಳಾಗಿರುತ್ತೆ ಮತ್ತು ಉಳಿದವು ಚಿಕ್ಕ ಪುಟ್ಟ ಗಾಯಗಳಾಗಿರುತ್ತೆ. ಫ್ರೆಂಡ್ಸ್, ಈ ಹತ್ಯೆ ಯಾಕೆ ನಡೀತು ಅಂತ ನೋಡೋದಾದ್ರೆ, ನಾವು ಮೊದಲು ಈ ಹತ್ಯೆ ಹೇಗೆ ನಡೀತು ಅಂತ ನೋಡ್ಬೇಕಾಗತ್ತೆ. ಸೈಫ್ ಅಲಿ ಖಾನ್ ತಮ್ಮ ನಾಲ್ಕು ಅಪಾರ್ಟ್ಮೆಂಟ್ ಇರೋ ಮನೆಯಲ್ಲಿ ವಾಸವಿರ್ತಾರೆ. ಅವತ್ತು ಅವರು ಒಬ್ಬರೇ ಇರ್ತಾರೆ ಮತ್ತು ಮನೆಯಲ್ಲಿ ಯಾವುದೇ ರೀತಿಯ ಕಾರುಗಳು ಇರೋದಿಲ್ಲ. ಯಾಕಂದ್ರೆ ಕರೀನಾ ಕಪೂರ್ ಎಲ್ಲಾ ಕಾರುಗಳನ್ನ ತಗೊಂಡು ತಮ್ಮ ಫ್ರೆಂಡ್ಸ್ ಅನ್ನು ಜೊತೆ ಕರ್ಕೊಂಡು ಪಾರ್ಟಿಗಂತ ಹೋಗಿರ್ತಾಳೆ. ಸೈಫ್ ಅಲಿ ಖಾನ್ ಮನೆಯಲ್ಲಿ ಒಬ್ರೇ ಮತ್ತು ಕೆಲಸದವಳು ಕೂಡ ಇರ್ತಾಳೆ. ಮೊದಲು ಈ ಹಂತಕ ಏನ್ ಮಾಡ್ತಾನೆ ಅಂತಂದ್ರೆ, ಈ ಸೈಫ್ ಅಲಿ ಖಾನ್ ಮನೆಗೆ ಡೈರೆಕ್ಟ್ ಆಗಿ ನುಗ್ತಾನೆ. ನುಗ್ಗಿದ್ದೆ ಕೆಲ ಕ್ಷಣಗಳ ನಂತರ ವಾಪಸ್ ಬರ್ತಾನೆ. ನೀವು ಸಿ ಸಿ ಟಿವಿ ವಿಡಿಯೋಗಳಲ್ಲಿ ಇವನನ್ನ ನೋಡಿರ್ಬೋದು. ಒಳಗಡೆ ಏನ್ ನಡೀತು ಅಂತ ನೋಡೋದಾದ್ರೆ, ಬಲ್ಲ ಮೂಲಗಳ ಪ್ರಕಾರ ಹೇಳೋದಾದ್ರೆ ನಿಮ್ಗೆ ಒಳಗಡೆ ಸೈಫ್ ಅಲಿ ಖಾನ್ ಮತ್ತೆ ಅವಳ ಕೆಲಸದವಳು ಇರ್ತಾಳಲ್ವಾ, ಅವಳಿಗೂ ಈ ಹಂತಕನಿಗೂ ಸಂಬಂಧ ಇದೆ ಅನ್ನೋದನ್ನ ಇಲ್ಲಿ ಮಾಧ್ಯಮಗಳು ಹೇಳಿವೆ. ಈ ಸಂಬಂಧ ಸೈಫ್ ಅಲಿ ಖಾನ್ ಕಣ್ಣಿಗೆ ಬಿದ್ದಾಗ ಸೈಫ್ ಅಲಿ ಖಾನ್ ಅದನ್ನ ತಡೆಯೋಕ್ ಹೋಗಿ ಅವನು ತನ್ನ ರಕ್ಷಣೆಗೋಸ್ಕರ ಸೈಫ್ ಅಲಿ ಖಾನ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ ಅನ್ನೋದು ಕೆಲ ಮಾಧ್ಯಮಗಳು ವರದಿ ಮಾಡ್ತಿವೆ. ಆದ್ರೆ ಇಲ್ಲಿ ನಾವು ಕೂಲಂಕುಷವಾಗಿ ನೋಡೋದಾದ್ರೆ, ಕೆಲ ದಿನಗಳ ಹಿಂದೆ ಕರೀನಾ ಕಪೂರ್ ಮತ್ತೆ ಸೈಫ್ ಅಲಿ ಖಾನ್ಗೆ ಜಗಳ ಆಗಿರುತ್ತೆ. ಯಾವ ಕಾರಣಕ್ಕಂತಂದ್ರೆ, ಕರೀನಾ ಕಪೂರ್ ಬೇರೆ ಬೇರೆ ಹುಡುಗರ ಜೊತೆ ಡೇಟಿಂಗ್ನಲ್ಲಿ ಇರ್ತಾರೆ.
ಆದ್ರಿಂದ ಸೈಫ್ ಅಲಿ ಖಾನ್ ನಿನಗೆ ಒಂದ್ ರೂಪಾಯಿ ಆಸ್ತಿನೂ ಸಿಗದಾಗಿರೋ ತರ ಮಾಡ್ತೀನಿ, ಆಸ್ತಿನೆಲ್ಲ ನನ್ನ ಮಕ್ಕಳ ಹೆಸರಿಗೆ ಬರೀತೀನಿ ಅಂತ ಕೋಪದಿಂದ ಹೇಳಿರ್ತಾರೆ. ಕೆಲ ಪತ್ರಿಕೆಗಳು ಆಸ್ತಿಗೋಸ್ಕರ ಸೈಫ್ ಅಲಿ ಖಾನ್ ಹೆಂಡತಿನೇ ಇವನಿಗೆ ಸುಪಾರಿ ಕೊಟ್ಟು ಕರ್ಸಿದಾಳೆ ಮತ್ತು ಇದು ಪ್ರೀ ಪ್ಲಾನ್ ಮರ್ಡರ್ ಅನ್ನೋದನ್ನ ಖಚಿತಪಡಿಸಿವೆ. ಆದರೆ ಇದರ ಪಕ್ಕಾ ನ್ಯೂಸ್ ಹೊರಗೆ ಬೀಳೋದು ಯಾವತ್ತಂದ್ರೆ, ಆ ವ್ಯಕ್ತಿನ ಹಿಡಿದು ವಿಚಾರಣೆ ಮಾಡಿ ಕೂಲಂಕುಷವಾಗಿ ಪೊಲೀಸರು ವರದಿಯನ್ನ ನೀಡ್ತಾರಲ್ವಾ, ಅವಾಗೇ ಜನರಿಗೆ ಸತ್ಯ ಏನು ಅಂತ ಗೊತ್ತಾಗತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಕನ್ನಡಿಗರನ್ನ ಕನ್ನಡಿಗರೇ ಬೆಳೆಸಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.